ಪಂಚಮಸಾಲಿಗಳಿಗೆ ಟೂ ಎ ಮೀಸಲಾತಿ ಕೊಡಿಸುವ ಸಲುವಾಗಿ ಹೋರಾಟ ನಡೆಸಿದಂತಹ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಕಳೆದ ಬಿಜೆಪಿ ಸರ್ಕಾರದ ಬುಡವನ್ನೇ ಅಲ್ಲಾಡಿಸಿ ಹೋರಾಟ ಮಾಡಿದವರು. ಆದರೆ ಇಂದಿನ ಅವರ ಸ್ಥಿತಿಯನ್ನ ನೋಡಿದ್ರೆ ಎಂಥವರಿಗೂ ಕೂಡ ಅಯ್ಯೋ ಅನ್ಸುತ್ತೆ. ಎಲ್ಲ ಪಕ್ಷದ ಎಲ್ಲ ರಾಜಕೀಯ ನಾಯಕರುಗಳ ಅತಿಯಾದ ಒಡನಾಟವೇ ಮುಳುವಾಯ್ತ ಜಯ ಮೃತ್ಯುಂಜಯ ಸ್ವಾಮೀಜಿಗಳಿಗೆ. ಹುನಗುಂದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಹಾಗೂ ಪಂಚಮಸಾಲಿ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಮಧ್ಯೆ ನಡೆಯುತ್ತಿರುವ ಹಲವಾರು ದಿನಗಳ ಮುಸುಕಿನ ಗುದ್ದಾಟದಿಂದ ಹುನಗುಂದ ತಾಲೂಕಿನಲ್ಲಿರುವ ಕೂಡಲ ಸಂಗಮ ಪಂಚಮಸಾಲಿ ಗುರುಪೀಠಕ್ಕೆ ಬೀಗವನ್ನ ಜಡಿದಿದ್ದಾರೆ. ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟದಲ್ಲಿ ಒಡಕು ಮೂಡ್ತಿದ್ದಂತೆ ಶಾಸಕ ಕಾಶಪ್ಪನವರ್ ಹಾಗೂ ಸ್ವಾಮೀಜಿ ಸಂಬಂಧದಲ್ಲಿ ಕಳೆದ ಒಂದು ವರ್ಷದಿಂದ ಬಿರುಕು ಮೂಡಿತ್ತು. ಶಾಸಕ ಕಾಶಪ್ಪನವರ್ ಅಖಿಲ ಭಾರತ ಪಂಚಮಸಾಲಿ ಟ್ರಸ್ಟ್ನ ಅಧ್ಯಕ್ಷರು. ನಂತರ ಸ್ವಾಮೀಜಿ ಗುರುಪೀಠಕ್ಕೆ ಬರುವುದು ಅಪರೂಪವಾಗಿತ್ತು. ಪೀಠದ ಆವರಣದಲ್ಲಿ ರಾತ್ರಿ ಸಮಯದಲ್ಲಿ ಬೇರೆ ರೀತಿಯ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಆರೋಪದ ಮೇಲೆ ಕಾಶಪ್ಪನವರ ಅಣತಿಯಂತೆ ಪೀಠಕ್ಕೆ ಬೀಗ ಜಡಿಯಲಾಗಿದೆ. ಬೀಗ ಜಡಿದ ನಂತರ ಸ್ವಾಮೀಜಿಯವರ ಕೆಲ ಬೆಂಬಲಿಗರು ಪೀಠದ ಬೀಗವನ್ನ ಮುರಿದಿದ್ದಾರೆ. ಬೆಂಬಲಿಗರು ಮಾಡಿದ ಈ ಕೃತ್ಯವನ್ನ ಕಿಡಿಗೇಡಿಗಳ ಕೃತ್ಯ ಅಂತ ಬಿಂಬಿಸಿರುವ ಕಾಶಪ್ಪನವರ್ ಹುನಗುಂದ ಪೊಲೀಸ್ ಠಾಣೆಯಲ್ಲಿ ಏಳು ಜನರ ವಿರುದ್ಧ ದೂರು ದಾಖಲಿಸಿದ್ದಾರೆ. ಈ ಸಂಬಂಧ ಎಫ್ಐಆರ್ ಕೂಡ ದಾಖಲಾಗಿದೆ. ಏಳು ಮಂದಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು, ಕೀ ನೀಡುವಂತೆ ಒತ್ತಾಯಿಸಿ ಜೀವ ಬೆದರಿಕೆ ಹಾಕಿದ್ದಾರೆ. ಅಕ್ರಮವಾಗಿ ಪೀಠದ ಕೀಯನ್ನ ಮುರಿದು ಒಳಗಡೆ ಹೋಗಿ ಮುಖ್ಯ ಗೇಟ್ ಮಠದ ಮರದ ಬಾಗಿಲನ್ನ ಒಡೆದಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಸದ್ಯ ಈಗ ಬೀಗ ಜಡಿದ ಪೀಠದ ಭದ್ರತೆಗೆ ಪೊಲೀಸರನ್ನ ನಿಯೋಜಿಸಲಾಗಿದೆ. ವಿಷಯ ಸದ್ಯ ರಾಜ್ಯದಲ್ಲಿ ಸಂಚಲನವೇ ಸೃಷ್ಟಿ ಮಾಡಿದೆ. ಪೀಠಕ್ಕೆ ಬೀಗ ಹಾಕಿಸಿದ್ದೇ ನಾನು ಅಂತ ಪಂಚಮಸಾಲಿ ಟ್ರಸ್ಟ್ ಅಧ್ಯಕ್ಷರು ಆಗಿರುವ ವಿಜಯಾನಂದ ಕಾಶಪ್ಪನವರು ಹೇಳಿಕೆ ಕೊಟ್ಟಿದ್ದರ ನಂತರ ಪೀಠಕ್ಕೆ ಬೀಗ ಹಾಕಿದ ವಿಚಾರವಾಗಿ ಇಂದು ಸ್ವಾಮೀಜಿ ಮಠದ ಟ್ರಸ್ಟ್ ಸದಸ್ಯರು ಮತ್ತು ಭಕ್ತರ ಸಭೆಯನ್ನ ನಡೆಸಿದ್ರು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಮೃತ್ಯುಂಜಯ ಸ್ವಾಮೀಜಿಯವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಮ್ಮ ಹೋರಾಟಕ್ಕೆ ಸ್ಪಂದಿಸಿಲ್ಲ. ಈ ರೀತಿ ಹೇಳಿಕೆ ಕೊಟ್ಟಿದ್ದೆ, ಅದರಲ್ಲಿ ತಪ್ಪೇನಿದೆ? ಈ ಹೇಳಿಕೆಯೇ ಇಷ್ಟೆಲ್ಲ ಆಗಲು ಕಾರಣವಾಯಿತು. ಎಷ್ಟೋ ಮುಖ್ಯಮಂತ್ರಿಗಳ ಮನೆ ಎದುರು ಸಮಾಜದ ಮೀಸಲಾತಿಗಾಗಿ ಹೋರಾಟ ಮಾಡಿದ್ದೇನೆ, ಯಾರೂ ಸಹ ನನ್ನನ್ನು ಈ ರೀತಿ ನಡೆಸ್ಕೊಂಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಯಾವತ್ತೂ ಕೂಡ ನನ್ನ ಮಠದ ಬಾಗಿಲು ಬಂದಾಗಿರಲಿಲ್ಲ. ಕೆಲ ಭಕ್ತಾದಿಗಳು ತಿಳಿಯದೆ ಶ್ರೀಮಠದ ಬಾಗಿಲು ಬಂದ್ ಮಾಡಿದ್ರು. ಭಕ್ತಾದಿಗಳು ಶಾಖಾ ಮಠ ಮಾಡುತ್ತೇವೆ ಅಂದ್ರು. ಇವೆಲ್ಲ ಬೇಡ, ಕೂಡಲ ಸಂಗಮ ಪೀಠ ಇದೆ ಅಂತ ಹೇಳಿದ್ದೆ. ಭಕ್ತರ ಒತ್ತಾಸೆಯಂತೆ ನಾನು ಶ್ರೀಪೀಠಕ್ಕೆ ತೆರಳುತ್ತೇನೆ. ಪೀಠಕ್ಕೆ ಬೀಗ ಹಾಕಿದ ವಿಚಾರ ನನಗೆ ಬಹಳಷ್ಟು ನೋವುಂಟು ಮಾಡಿದೆ. ಸಮಾಜದ ಮುಖಂಡರ ಮೇಲೆ ದೂರು ದಾಖಲಾಗಿದ್ದು ನನಗೆ ಇನ್ನೂ ಹೆಚ್ಚು ದುಃಖ ಉಂಟು ಮಾಡಿದೆ. ಇವರೆಲ್ಲರೂ ನಮ್ಮ ಮಠದ ರಕ್ಷಣೆಗಾಗಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದವರು. ಈ ಘಟನೆಯಿಂದಾಗಿ ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಅಂದಿದ್ದಾರೆ. ಸಾಮಾನ್ಯವಾಗಿ ನಾನು ಹೋರಾಟ ಮಾಡುವಾಗ ಸಂದರ್ಭದಲ್ಲಿ ಕೆಲವು ಪ್ರಕರಣಗಳು ದಾಖಲಾಗ್ತಿತ್ತು. ಆದರೆ ಇದೀಗ ನನ್ನ ಸಲುವಾಗಿ ಭಕ್ತರ ಮೇಲೆ ದೂರು ದಾಖಲಾಗಿದ್ದು ನನಗೆ ಬೇಸರ ತಂದಿದೆ. ಮುಂದೆ ಈ ರೀತಿಯ ಘಟನೆಗಳು ನಡೆಯದಂತೆ ಕೆಲವು ಹಿರಿಯರು ನೇತೃತ್ವವನ್ನು ವಹಿಸಬೇಕು. ನಾನು ಸಮಾಜ ಕಟ್ಟಲು ಬಂದಿದ್ದೇನೆ, ಇಟ್ಟಿಗೆ ಸಿಮೆಂಟ್ನಿಂದ ಕಟ್ಟಡ ಕಟ್ಟಲು ಬಂದಿಲ್ಲ. ನನ್ನ ಸಮಾಜಕ್ಕಾಗಿ ಬದುಕಿದ್ದೇನೆ, ಸಮಾಜದ ಜನರನ್ನ ಬದುಕಿಸುತ್ತೇನೆ. ನನ್ನ ಭಕ್ತರ ಮನೆಗಳೇ ನನಗೆ ಶ್ರೀಪೀಠ ಇದ್ದಂತೆ. ನೀವೆಲ್ಲ ಹೇಳಿದರೆ ಶ್ರೀಮಠಕ್ಕೆ ಹೋಗ್ತೀನಿ, ಇಲ್ದಿದ್ರೆ ಯಾವ್ದಾದ್ರೂ ಭಕ್ತರ ಮನೆಯಲ್ಲೇ ಉಳ್ಕೊಳ್ತೀನಿ ಅಂತ ಭಾವುಕರಾದರು. ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ ನೀಡುವ ಸಲುವಾಗಿ ಹೋರಾಟದಲ್ಲಿ ಧುಮುಕಿದಂತಹ ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೆ ಹಲವಾರು ರಾಜಕಾರಣಿಗಳು ಸಾಥ್ ಕೊಟ್ಟಿದ್ರು. ಇದರಲ್ಲಿ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆಡಿಎಸ್ನ ಹಲವಾರು ನಾಯಕರುಗಳು ಕೂಡ ಜೊತೆಗೆ ಹೆಜ್ಜೆ ಹಾಕಿದ್ರು ಸ್ವಾಮೀಜಿಗಳ ಜೊತೆ. ಆದರೆ ಎಲ್ಲ ರಾಜಕಾರಣಿಗಳು ತಮ್ಮ ತಮ್ಮ ಪಕ್ಷದ ಅಣತಿಯಂತೆ, ತಮ್ಮ ತಮ್ಮ ವೈಯಕ್ತಿಕ ಹಿತಾಸಕ್ತಿಯಂತೆ ನಡೆದುಕೊಂಡಿದ್ದೇ ಈಗ ಜಯಮೃತ್ಯುಂಜಯ ಸ್ವಾಮೀಜಿಯವರ ಈ ಸಂಕಷ್ಟಕ್ಕೆ ಕಾರಣವಾಗಿದೆ. ಎಲ್ಲದರಲ್ಲೂ ನಡೆಯುವಂತೆ ಇದರಲ್ಲೂ ಕೂಡ ಕ್ರೆಡಿಟ್ ವಾರ್. ಒಂದು ವೇಳೆ ಟು ಎ ಮೀಸಲಾತಿ ಸಿಕ್ಬಿಟ್ರೆ ಆ ಕ್ರೆಡಿಟ್ ಎಲ್ಲ ನನಗೆ ಸೇರಬೇಕು ಅನ್ನೋದು ಹಲವಾರು ರಾಜಕಾರಣಿಗಳ ದುರಾಲೋಚನೆ. ಅದರಲ್ಲಿ ಕಾಶಪ್ಪನವರು ಕೂಡ ಹೊರತಲ್ಲ. ಹೋರಾಟದ ಸಮಯದಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಯವರು ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಅತಿಯಾಗಿ ಓಲೈಕೆ ಮಾಡಿದ್ರು. ಇದೇ ಕಾಶಪ್ಪನವರ ಕೆಂಗಣ್ಣಿಗೆ ಗುರಿಯಾಗಿದ್ದಂತಹ ವಿಷಯ. ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿ ನೀಡಬೇಕೆಂದು ನಡೆದಿದ್ದ ಹೋರಾಟ ಸ್ವಲ್ಪ ದಿನ ತಣ್ಣಗಾಗಿತ್ತು. ಇದೀಗ ಮತ್ತೆ ಈ ಹೋರಾಟ ಆರಂಭವಾಗಿದೆ. ವಿಜಯಪುರ ನಗರದಲ್ಲಿ ಪಂಚಮಸಾಲಿ ವಕೀಲರ ಪರಿಷತ್ ಸಭೆಯನ್ನ ನಡೆಸಿದ್ರು. ಹೋರಾಟದ ರೂಪುರೇಷೆಯನ್ನ ಚರ್ಚಿಸಿದ್ರು. ಇದರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಭಾಗವಹಿಸಿದ್ರು. ಪಂಚಮಸಾಲಿ ಸಮಾಜಕ್ಕೆ ಟು ಎ ಮೀಸಲಾತಿ ನೀಡಲು ಕಾಂಗ್ರೆಸ್ ಸರ್ಕಾರ ಗಮನ ಕೊಡ್ತಿಲ್ಲ, ಇಡೀ ಲಿಂಗಾಯತ ಸಮಾಜಕ್ಕಾದ್ರೂ ಮೀಸಲಾತಿ ನೀಡಬೇಕೆಂದು ಒತ್ತಾಯ ಮಾಡಿದ್ರು. ಉಪಯೋಗವಾಗಲಿಲ್ಲ. ಬೆಳಗಾವಿಯ ಅಧಿವೇಶನದ ವೇಳೆ ನಮ್ಮ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಇಂದಿನ ಯಾವ ಸರ್ಕಾರ ಇಂಥ ಕೃತ್ಯ ಮಾಡಿಲ್ಲ ಅಂತ ಜಯಮೃತ್ಯುಂಜಯ ಸ್ವಾಮೀಜಿ ಸರ್ಕಾರದ ವಿರುದ್ಧ ಹೋರಾಟದ ಎಚ್ಚರಿಕೆ ನೀಡಿದ್ರು. ಸಿಎಂ ಹಾಗೂ ನಮ್ಮ ಸಮುದಾಯದ ಕೆಲ ನಾಯಕರು ಷಡ್ಯಂತ್ರ ಮಾಡಿ ನಮ್ಮ ಒಗ್ಗಟ್ಟು ಒಡೆಯಲು ಬೆಳಗಾವಿಯಲ್ಲಿ ನಮ್ಮ ಮೇಲೆ ಹಿಂಸೆ ಮಾಡಿದ್ದಾರೆ. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯ ಮುಂದೆ ಮೀಸಲಾತಿಯನ್ನು ನಾವು ಕೇಳಲ್ಲ ಅಂತ ಯತ್ನಾಳ್ ಕೂಡ ಕಿಡಿಕಾರಿದ್ರು. ಇದೇ ಈಗ ಕಾಶಪ್ಪನ್ನವರವರ ಕೆಂಗಣ್ಣಿಗೆ ಗುರಿಯಾಗಿರುವ ವಿಷಯ. ಸ್ವಾಮೀಜಿ ಬಸನಗೌಡ ಪಾಟೀಲ್ ಯತ್ನಾಳ್ ಪರ ನಿಂತು ಬ್ಯಾಟಿಂಗ್ ಬೀಸ್ತಿದ್ದಂತೆ, ಮತ್ತೊಂದು ಹೋರಾಟಕ್ಕೆ ಅಣಿಯಾಗ್ತಿದ್ದಂತೆ ಇಲ್ಲಿ ಕಾಶಪ್ಪನವರ್ ಕೆರಳಿ ಕೆಂಡವಾಗಿ ಮಠಕ್ಕೆ ಬೀಗ ಹಾಕಿಸಿದ್ದಾರೆ ಅನ್ನೋದು ಭಕ್ತರ ಮಾತು. ಇದಕ್ಕೆ ಕೆರಳಿ ಕೆಂಡವಾಗಿರುವ ವಿಜಯಾನಂದ ಕಾಶಪ್ಪನವರವರು ಸಮಾಜದ ಉದ್ಧಾರಕ್ಕಾಗಿ ಮಠವನ್ನ ಕಟ್ಟಿಕೊಟ್ಟಿದ್ವಿ, ಆದ್ರೆ ಅವರು ಒಂದು ಪಕ್ಷಕ್ಕೆ ಸೀಮಿತವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಸಿ ಸಿ ಪಾಟೀಲ್ರ ಜೊತೆ ಹಾಕೊಂಡು ತಿರುಗೋಕೆ ಶುರು ಮಾಡಿದ್ದಾರೆ. ಅವರಿಷ್ಟ ಬಂದ ಕಡೆ ಎಲ್ಲಿ ಬೇಕಾದ್ರೂ ಮಠ ಮಾಡ್ಕೊಂಡು ಹೋಗ್ಲಿ ಅಂತ ನೇರವಾಗಿಯೇ ಹೇಳಿಬಿಟ್ಟಿದ್ದಾರೆ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿದ್ದ ಸಿ ಸಿ ಪಾಟೀಲ್ ರವರು ಸಮಾಜದ ಉದ್ಧಾರಕ್ಕಾಗಿ ಹಾಗೂ ಈ ಮಠದ ಏಳಿಗೆಗಾಗಿ ಏನು ಶ್ರಮಿಸಿದ್ದಾರೆ, ನಯಾ ಪೈಸೆಯನ್ನು ಕೊಡದೆ ಜಂಬ ಕೊಚ್ಚಿಕೊಂಡು ತಿರುಗಾಡಿದ್ದೇ ತಿರುಗಾಡಿದ್ದು. ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೆ ಮಠದ ಮೇಲೆ ಇಂಟ್ರೆಸ್ಟ್ ಇಲ್ಲ. ಊರು ತುಂಬಾ ಒಂದೊಂದು ಮನೆ ಮಾಡ್ಕೊಂಡಿದ್ದಾರೆ. ತಮಗಿಷ್ಟ ಬಂದ ಕಡೆ ತಮಗಿಷ್ಟ ಬಂದವರ ಜೊತೆಯಲ್ಲಿ ಮಠವನ್ನ ಕಟ್ಟಿಕೊಂಡು ಎಲ್ಲಾದ್ರೂ ಹೋಗ್ಲಿ ಅಂತ ಕಿಡಿಕಾರಿದ್ದಾರೆ ವಿಜಯಾನಂದ ಕಾಶಪ್ಪನವರು. ಇದೆಲ್ಲವನ್ನ ಗಮನಿಸ್ತಿದ್ರೆ ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೂ ಸಾಕಾಗೋಯ್ತಾ ಕಾಶಪ್ಪನವರ ಹಂಗಿನ ಅರಮನೆ ಅಂತ ಕಾಣಿಸ್ತಿದೆ. ಕಾಂಗ್ರೆಸ್ ಹಾಗೂ ಕಾಶಪ್ಪನವರವರ ಋಣದಿಂದ ಮುಕ್ತರಾಗಲು ಪ್ರಯತ್ನ ಮಾಡ್ತಿದ್ದಾರಾ ಜಯಮೃತ್ಯುಂಜಯ ಸ್ವಾಮೀಜಿರವರು? ವಿಜಯಾನಂದ ಕಾಶಪ್ಪನವರು ಹಾಗೂ ಸಿಸಿ ಪಾಟೀಲ್, ಜಯಮೃತ್ಯುಂಜಯ ಸ್ವಾಮೀಜಿ ಹಾಗೂ ಬಸನಗೌಡ ಪಾಟೀಲ್ yatnal ಈ ನಾಲ್ಕು ಜನರ ನಡುವೆ ಸಂಧಾನ ಏರ್ಪಡಿಸಲು ಸಮಾಜದ ಮುಖಂಡರುಗಳು ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಸಂಧಾನಕ್ಕೆ ನಾನು ಒಪ್ಪೋದಿಲ್ಲ ಅಂತ ವಿಜಯಾನಂದ ಕಾಶಪ್ಪನವರು ಖಡಾಖಂಡಿತವಾಗಿ ಹೇಳಿದ್ದಾರೆ. ಪಕ್ಷಾತೀತ ಜಾತ್ಯತೀತಕ್ಕೆ ಹೋರಾಟಕ್ಕೆ ಸೀಮಿತವಾಗಿದ್ದಂತಹ ಟೂ ಎ ಮೀಸಲಾತಿ ಹೋರಾಟವನ್ನ ಒಂದು ಪಕ್ಷದ ಪರವಾಗಿ ವಾಲಿಸುವ ಪ್ರಯತ್ನವನ್ನ ಬಿಜೆಪಿಯ ಈ ಇಬ್ಬರು ನಾಯಕರುಗಳು ಮಾಡ್ತಿದ್ದಾರೆ. ಜಯಮೃತ್ಯುಂಜಯ ಸ್ವಾಮೀಜಿ ಮೊದಲಿನ ಹಾಗಿಲ್ಲ. ಸಿಸಿ ಪಾಟೀಲ್ ಹಾಗೂ ಬಸನಗೌಡ ಪಾಟೀಲ್ ಯತ್ನಾಳರು ಏನ್ ಹೇಳಿದ್ರು ಕೇಳ್ತಾರೆ. ಜಯಮೃತ್ಯುಂಜಯ ಸ್ವಾಮೀಜಿಯವರು ಈಗಾಗಲೇ ನಿರ್ಧಾರ ಮಾಡಿದ್ದಾರೆ, ಮಲಪ್ರಭಾ ನದಿಯ ದಡದಲ್ಲಿ ಮತ್ತೊಂದು ಮಠ ಕಟ್ತೀವಿ ಅಂತ. ಯಾರು ಕಟ್ತಾರೋ ಕಟ್ಟಿಸ್ಕೊಡ್ತಾರೋ ಅಲ್ಲೇ ಅವರು ಹೋಗಿ ಇರ್ಲಿ. ಮಠಕ್ಕೆ ಬೀಗ ಹಾಕಿರೋ ಬಗ್ಗೆ ಅನ್ಯತಾ ಭಾವಿಸೋದು ಬೇಡ. ಎಗ್ಗಿಲ್ಲದೆ ನಡೀತಾ ಇದ್ದಂತಹ ಅಕ್ರಮ ಚಟುವಟಿಕೆಗಳನ್ನ ಬಂದ್ ಮಾಡೋದಕ್ಕೋಸ್ಕರ ನಾನು ರಕ್ಷಣೆ ಮಾಡಿದ್ದೀನಿ. ಪಂಚಮಸಾಲಿ ಸಮಾಜ ಉಳಿಯೋದು ನನಗೆ ಮುಖ್ಯ ಅಂತ ಕಾಶಪ್ಪನವರು ಹೇಳಿದ್ದಾರೆ. ಇದೆಲ್ಲವನ್ನ ಗಮನಿಸಿದ್ರೆ ಜಯಮೃತ್ಯುಂಜಯ ಸ್ವಾಮೀಜಿಯವರು ಒಂದು ಪಕ್ಷದ ಕಡೆ ವಾಲಿದ್ರ? ಕಾಂಗ್ರೆಸ್ ಪಕ್ಷ ಇರೋವರೆಗೂ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳ ಬಳಿ ಟೂ ಎ ಮೀಸಲಾತಿ ಬಗ್ಗೆ ನಾನು ಚಕಾರ ಎತ್ತಲ್ಲ ಅಂತ ಹೇಳ್ತಿರುವ ಜಯಮೃತ್ಯುಂಜಯ ಸ್ವಾಮೀಜಿರವರು ಈ ಕಾಂಗ್ರೆಸ್ ಸರ್ಕಾರ ಹೋಗೋವರೆಗೂ ಟೂ ಎ ಮೀಸಲಾತಿ ಸರ್ಕಾರದ ಬಳಿ ಕೇಳೋದೇ ಇಲ್ವಾ? ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಪಂಚಮಸಾಲಿಗಳಿಗೆ ಟೂ ಎ ಮೀಸಲಾತಿ ಸಿಗೋದೇ ಇಲ್ವಾ? ಇಷ್ಟು ದಿನ ಹೋರಾಟ ಮಾಡಿ ಎಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಯ್ತಾ? ಜಯಮೃತ್ಯುಂಜಯ ಸ್ವಾಮೀಜಿರವರ ಮುಂದಿನ ನಡೆ ಏನು? ಅವರ ಮನಸ್ಸಿನಲ್ಲಿ ಏನಿದೆ? ಎಲ್ಲವೂ ಕಾಲವೇ ನಿರ್ಧರಿಸಲಿದೆ. ಮತ್ತಷ್ಟು ರಾಜಕೀಯ ಸುದ್ದಿಗಳು ಹಾಗೂ ವಿಶ್ಲೇಷಣೆಗೆ ನೋಡ್ತಾ ಇರಿ B N T V Kannada. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಫೇಸ್ಬುಕ್ನಲ್ಲಿ ಫಾಲೋ ಮಾಡಿ.